ನನಗೆ ತುಂಬ ಖುಷಿ ಅದು ಗುರುಕಿರಣ್ ಸರ್ ರೀಡಿಂಗು, ಗುರುಕಿರಣ್ ಅವ್ರ ಜೊತೆ ಕಳೆದಿದ್ದ ಪ್ರತಿದಿನನೂ ಮಾಸ್ಟರ್ ಕ್ಲಾಸೇ. ಒಂದೊಂದು ದಿನನೂ ಅದ್ಭುತ, ಒಂದೊಂದು ದಿನನೂ ಹೊಸ ವಿಷಯ ಕಲಿತಾ ಇದ್ದೀನಿ, ಒಂದೊಂದು ದಿನನೂ ಅವ್ರು ಯಾಕೆ ಇಷ್ಟು ಸಕ್ಸಸ್ ಆಗಿರೋದು ಅನ್ನೋದಕ್ಕೆ ಸಕ್ಸಸ್ ಆಗಿದ್ದಾರೆ ಅನ್ನೋದಕ್ಕೆ ರೀಸನ್ ಸಿಗ್ತಾ ಇದೆ. ಅಂದರೆ ಈಗ ಒಂದು ಈ ಥರ ಲೆಜೆಂಡರಿ ಆಗ್ತಾ ಇದ್ದಾರೆ, ನಾವು ಓಜಿ ಆಗಿದ್ದಾರೆ, ನಾವು ಮಾತಾಡ್ತಾ ಇದೀವಿ ಅವ್ರ ಬಗ್ಗೆ ಅಂದರೆ ಅವ್ರು ಯಾಕೆ ಆಗಿದ್ದಾರೆ ಅನ್ನೋದಕ್ಕೆ ಅವ್ರ ಹತ್ರ ಕ ಒಂದೊಂದು ಅವ್ರ ಜೊತೆ ಏನು ಟೈಮ್ ಸ್ಪೆಂಡ್ ಮಾಡ್ತಿದೀವೋ ಆ ಒಂದೊಂದು ವಿಷಯನೂ ಅದು ಕೊಡ್ತಾ ಇದೆ. ಯಾಕೆ ಅವ್ರು ಈ ಸ್ಥಾನದಲ್ಲಿ ಇದ್ದಾರೆ ಅನ್ನೋ ಥರ ಅಷ್ಟೊಂದು ವಿಷಯಗಳು ಶೇರ್ ಮಾಡಿದ್ದಾರೆ, ಅಷ್ಟೊಂದು ಜ್ಞಾನನ ಕಲಿಸಿದ್ದಾರೆ ನನಗೆ. ಅವ್ರ ಜೊತೆ ವರ್ಕ್ ಮಾಡಿದಂತೂ ಸೂಪರ್ ಆಗಿತ್ತು. ನಮ್ಮ ಪ್ರಾಜೆಕ್ಟಿಗೆ ಬರ್ತಾ ಇದ್ದಾರೆ ಅವ್ರು ಅಷ್ಟು ಗ್ಯಾಪ್ ಆದಮೇಲೆ ಅವ್ರಿಗೆ ಕತೆ ತುಂಬ ಇಷ್ಟ ಆಗಿದೆ. ಅವರು ತುಂಬ ಟೈಮ್ ಕೊಟ್ಟು ಟೈಮ್ ತೊಗೊಂಡು ವರ್ಕ್ ಮಾಡಿದ್ದಾರೆ ಸಿನಿಮಾಗೆ, ತುಂಬ ವರ್ಕ್ ಮಾಡಿದ್ದಾರೆ. ಮೊನ್ನೆನೂ ಅಷ್ಟೇ ಲಾಸ್ಟ್ ಟೂ ವೀಕ್ಸ್ ಬೇಕೆಲ್ಲ ಪ್ರೀಮಿಕ್ಸ್ ಎಲ್ಲ ಆಯಿತು. ಪ್ರೀಮಿಕ್ಸ್ಗೆಲ್ಲ ಭಾಳ ಟೈಮ್ ಕೊಟ್ಟು ಮ್ಯೂಸಿಕ್ ಪ್ರೀಮಿಕ್ಸ್ಗೆಲ್ಲ ನಾಲ್ಕೈದು ದಿನದ ಮೇಲೆ ಕುತ್ಕೊಂಡು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ರು. ಅವ್ರಿಗೂ ಸಬ್ಜೆಕ್ಟ್ ಮೇಲೆ ತುಂಬ ಪ್ರೀತಿ ಇದೆ, ನಮಗೆ ಅದೊಂದು ಖುಷಿ ಇದೆ. ಅವರು ತುಂಬ ಡೆಡಿಕೇಟೆಡಾಗಿ ಮಾಡಿಕೊಡ್ತಾ ಇದ್ದಾರೆ ನಮಗೋಸ್ಕರ ಅಂತ. ಅದು ಒಬ್ಬ ಹೊಸೊಬ್ಬ ನಿರ್ದೇಶಕನಿಗೆ ಅವರು ಇಷ್ಟೊಂದು ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಖುಷಿ ಏನಿದೆ ಗೊತ್ತಾ, ನನಗೆ ಗುರು ಕಿರಣ್ ಸರ್ ಜೊತೆ ಪಾಸಿಟಿವ್ ವೈಬ್ಸು, ಪ್ರೇಮ್ ಅವರಿಗೆ ಡೆಬ್ಯೂಟ್ ಮ್ಯೂಸಿಕ್ ಡೈರೆಕ್ಟ್ರು, ಪವನ್ ಒಡೆಯರ್ಗೆ ಡೆಬ್ಯೂಟ್ ಮ್ಯೂಸಿಕ್, ಆಲ್ಮೋ ಗಣೇಶ್ ಅವ್ರ ಸಿನಿಮಾಗೆ debut, most of the debut ಸಿನಿಮಾಗೆ ಅವ್ರು ಏನೇನು ಮ್ಯೂಸಿಕ್ ಮಾಡಿದಾರೋ ಆ ಸಿನಿಮಾ ಎಲ್ಲ ಇಟ್ಟೆ. ನಾನು ಆ ಲೈನಲ್ಲಿ ಇದ್ದೀನಾ ಅಂತ ಕಾಯ್ತಾ ಇದ್ದೀನಿ.